ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನ್ ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಶುಭ ಮುಂಜಾನೆಗಳು. ಈ ಒಂದು ಏಕತಾ ದಿನದ ಅಂಗವಾಗಿ ಇವತ್ತೇನು ನಾವೊಂದು ಓಟವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಪೊಲೀಸ್ ಇಲಾಖೆಯಿಂದ. ಇದು ನಾವು ಪ್ರತಿ ವರ್ಷ ಏಕತಾ ದಿನವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಆಚರಣೆ ಮಾಡ್ತಿದ್ವಿ. ಈಗ ಇದು ಒಂದು ಅಂದ್ರೆ ದೇಶದ ಒಂದು ಏಕತೆಯನ್ನು ಸಾರುವ ಉದ್ದೇಶದಿಂದ ಈ ಒಂದು ಓಟವನ್ನು ನಿಯೋಜನೆ ಮಾಡಿರ್ತಾರೆ. ಇದರಲ್ಲಿ ತಾವೆಲ್ಲರೂ ಪಾಲ್ಗೊಂಡಿರೋದು ತುಂಬಾ ಸಂತೋಷದ ವಿಚಾರ. ಅದೇ ಒಂದು ವಿಚಾರವಾಗಿ ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮದ ಭಾಗವನ್ನಾಗಿಸಿ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದ ಪೊಲೀಸ್ ಇಲಾಖೆ ಮತ್ತು ಎಲ್ಲ ಇಲಾಖೆಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಸೇರಿ ಯಶಸ್ವಿ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಹಗರಿಬೊಮ್ಮನಹಳ್ಳಿಯ ಉತ್ಪಾದನೆಯಿಂದ ಮೂರು ಸ್ಟೇಷನ್ಗಳು ಬರ್ತಾವೆ. ಎಚ್ ಬಿ ಹಳ್ಳಿ, ಮರಿಯಮ್ಮನಹಳ್ಳಿ ಹಾಗೂ ತಂಬ್ರಳ್ಳಿ. ಈ ಒಂದು ಮೂರು ಠಾಣೆಗಳ ಸಂಯುಕ್ತಾಶ್ರಯದಲ್ಲಿ ರನ್ ಫಾರ್ ಯೂನಿಟಿ ಅಂತ ಹೇಳಿ ಏಕತಾ ಓಟವನ್ನು ಕೂಡ ಏರ್ಪಾಟ್ ಮಾಡಿದ್ವಿ. ಬಹಳ ಚೆನ್ನಾಗಿತ್ತು. ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ರಿ, ಖುಷಿ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿ ಆದಂತಹ ಕವಿತಾ ಮೇಡಮ್ ಅವರು ಬಂದಿದ್ದಾರೆ. ಪುರಸಭೆ ಅಧ್ಯಕ್ಷರು ಕೂಡ ಮೇಡಮ್ ಸರ್ ಕೂಡ ಇದ್ದಾರೆ, ಚೀಫ್ ಆಫೀಸರ್ ಸರ್ ಕೂಡ ಇದ್ದಾರೆ, ಮರಿಯಮ್ಮನಹಳ್ಳಿ ಪಿ ಎಸ್ ಐ sir ಅವರು ಕೂಡ ಇದ್ದಾರೆ, ನಮ್ಮ ಉಮಾಪತಿ ನಾಯಕ್ ಕೂಡ ಇದ್ದಾರೆ. ಅಲ್ಲೆಲ್ಲ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಸ್ಟೂಡೆಂಟ್ ತಾವೆಲ್ಲ ಕೂಡ ಇದ್ದೀರಿ. ಸೊ ಇದರ ಉದ್ದೇಶ ಅಷ್ಟೇ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ರಾಷ್ಟ್ರೀಯ ಏಕತೆಯನ್ನ ಒಂದು ಗುರಿಯಾಗಿಟ್ಕೊಂಡು ಅವರು ಶ್ರಮಿಸಿದಂತ ಒಂದು ಆ ಒಂದು ಮಾಡಿದ ಕೆಲಸವನ್ನ ಅದನ್ನು ಮೆಚ್ಚಿ ನಾವೆಲ್ಲರೂ ಕೂಡ ಈ ಒಂದು ನಮ್ಮ ಜಿಲ್ಲೆಯಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ಒಂದು ಏಕತಾ ಓಟವನ್ನು ಕೂಡ ಮಾಡ್ತಾ ಇದ್ವಿ. ಮುಂಚೆ ಎಲ್ಲ ಡಿಸ್ಟ್ರಿಕ್ಟ್ ಪ್ಲೇಸ್ ಅಲ್ಲಿ ಇರ್ತಿತ್ತು, ಈಗೆಲ್ಲ ತಾಲೂಕಾ ಪ್ಲೇಸ್ ಅಲ್ಲಿ ಕೂಡ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂಡ ಈ ಒಂದು ಆ, ಏಕತಾ ಓಟ ಮತ್ತು ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡೋದು, ಸ್ಕೂಲ್ಗಳಲ್ಲಿ ಪ್ರಬ- ಪ್ರಬಂಧ ಸ್ಪರ್ಧೆ ಬರುವುದು, ಹಲವಾರು ಕಾರ್ಯಕ್ರಮಗಳನ್ನ ಇವಾಗ ತ್ರೀ ಫೋರ್ ಡೇಸ್ ಇಂದ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಸೊ ಅದರ ಅಂಗವಾಗಿ ಇವತ್ತು ನಾವೆಲ್ಲ ಒಳ್ಳೆ ರೀತಿಯಿಂದ ಒಂದು ಫಿಸಿಕಲ್ ಆಕ್ಟಿವಿಟಿ ಸಂಬಂಧಪಟ್ಟಂಗೆ ಒಂದು ರನ್ ಫಾರ್ ಯೂನಿಟಿ ಅಂತ ಹೇಳಿ ಕೂಡ ಮಾಡಿದೀವಿ. ಏಕತೆಯನ್ನು ಕೂಡ ನಾವು ಪ್ರದರ್ಶನ ಮಾಡಿದ್ವಿ. ಯಾರು ಮೇಲಲ್ಲ, ಯಾರು ಕೀಳಲ್ಲ, ಸಂವಿಧಾನದಲ್ಲಿ ಎಲ್ಲರೂ ಕೂಡ ಸಮಾನ ಸಮಾನತೆ ಇದೆ, ಎಲ್ಲರೂ ಕೂಡ ಸ್ವಾತಂತ್ರ್ಯ ಕೂಡ ಇದೆ. ಸೊ ನಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ಒಂದು ರಾಷ್ಟ್ರ ನಿರ್ಮಾಣವನ್ನ ಬಹಳ ಅಚ್ಚುಕಟ್ಟಾಗಿ ನಾವೆಲ್ಲರೂ ಕೂಡ ನಿರ್ಮಾಣ ಮಾಡಬೇಕಾಗಿದೆ. ಈಗಾಗಲೇ ನಾವು ಸೈಬರ್ ಕ್ರೈಮ್ ಬಗ್ಗೆ ಬಹಳಷ್ಟು ನಿಮ್ಗೆ ಹೇಳ್ತಾ ಇದೀವಿ. ಮೊಬೈಲ್ ಗಳನ್ನ ಸರಿಯಾಗಿ ಯೂಸ್ ಮಾಡ್ರಿ, ಮೊಬೈಲ್ ಮಿಸ್ಯೂಸ್ ಮಾಡಕ್ ಹೋಗ್ಬೇಡ್ರಿ. ಮೊಬೈಲ್ ಏನಾದ್ರೂ ಮಿಸ್ಯೂಸ್ ಆತಂದ್ರೆ ನಿಮ್ಮ ಮೇಲೆ ಕೇಸ್ ಲಿಸ್ಟ್ಗಳು ಆಗ್ತಾವು. ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಕೂಡ ಇದೆ. ಸೊ ಏನೇನೋ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಕೆಲವೊಂದು ಮೆಸೇಜ್ ಗಳನ್ನ ಗೊತ್ತು ಗೊತ್ತಿಲ್ಲಾರ್ದು ಲೈಕ್ ಮಾಡ್ಬಿಡ್ತೀರಿ ಅಂಡ್ ಶೇರ್ ಕೂಡ ಮಾಡ್ತೀರಿ, ಅದನ್ನ ಸ್ಟೇಟಸ್ ಕೂಡ ಇಟ್ಕೋತೀರಿ. ಜಾತಿ, ಮತ, ಪಂಥ, ಧರ್ಮಗಳಿಗೆ ಅವಹೇಳನಕಾರುವಂತ ಒಂದು ಸಂದೇಶಗಳನ್ನ ಬರ್ತಿರ್ತಾವ. ಅದು ಲೈಕ್ ಮಾಡೋದಾಗ್ಲಿ, ಶೇರ್ ಮಾಡೋದಾಗ್ಲಿ ಅಥವಾ ವಾಟ್ಸ್ಆಪ್ ಸ್ಟೇಟಸ್ ಇಡೋದಾಗ್ಲಿ ಯಾವುದೂ ಕೂಡ ಇರ್ತಕ್ಕದ್ದಲ್ಲ. ಮೊಬೈಲ್ ಎಷ್ಟು ಒಳ್ಳೇದು ಅಷ್ಟೇ ಕೂಡ ಕೆಟ್ಟದಿದೆ. ಹಲವಾರು ರೀತಿಯಿಂದ ಸಮಸ್ಯೆಗಳನ್ನು ಕೂಡ ಅದು ನಮಗೆ ತಂದು ಕೊಡ್ತಾ ಇದೆ. ಅದಕ್ಕೆ ದಯವಿಟ್ಟು ಬಹಳ ಕೇರ್ಫುಲ್ ಆಗಿ ನೀವೆಲ್ಲ ಮೊಬೈಲ್ ಯೂಸ್ ಮಾಡಬೇಕಾಗಿದೆ. ಸೊ ನೀವೆಲ್ಲರೂ ಕೂಡ ಒಂದು ಡಿಗ್ರಿ ಓದುವಂತ ಸ್ಟೂಡೆಂಟ್ಗಳು, ಮುಂದಿನ ದಿನಗಳಲ್ಲಿ ನೀವೆಲ್ಲ ಬಹಳ ಅಚ್ಚುಕಟ್ಟಾಗಿ ನಿಮ್ಮ ಒಂದು ವಿದ್ಯಾಭ್ಯಾಸ ಕಡೆ ಒಂದು ಗಮನ ಇಟ್ಕೊಂಡು, ನಿಮ್ಮ ತಂದೆ ತಾಯಿಗಳು ಕೂಡ ನಿಮ್ಮ ಇಲ್ಲಿ ಒಳ್ಳೆ ಕಲಿತಾರಪ್ಪ ನಮ್ಮ ಮಕ್ಕಳನ್ನು ಕಲಿಸಿರ್ತಾರೆ. ಯಾವುದೋ ಒಂದು ಅಹಿತಕರ ಘಟನೆಗೆ, ಯಾವುದೋ ಒಂದು ಡ್ರಗ್ಸ್ಗೆ ಅಥವಾ ಗಾಂಜಾಗೆ ಅಡಿಕ್ಟ್ ಆಗದ ರೀತಿಯಿಂದ ನೀವೆಲ್ಲರೂ ಕೂಡ ಯಾವುದೋ ಮಾದಕ ವಸ್ತುವಿಗೆ ನೀವೆಲ್ಲ ಅಡಿಕ್ಟ್ ಆಗದ ರೀತಿಯಿಂದ ಒಳ್ಳೆ ರೀತಿಯಿಂದ ಎಜುಕೇಶನ್ ಪಡ್ಕೊಂಡು ತಂದೆ ತಾಯಿಗೆ ಮತ್ತೆ ನಿಮ್ಮ ಒಂದು ಶಿಕ್ಷಣ ಸಂಸ್ಥೆಗೆ ಒಳ್ಳೆ ಹೆಸರು ತರ್ತಾರೆ ಅನ್ನೋ ನನ್ನ ಭಾವನೆ ಇದೆ. ಸೊ ನೀವೆಲ್ಲರೂ ಕೂಡ ಒಳ್ಳೆ ಒಳ್ಳೆ ಆಫೀಸರ್ ಆಗ್ರಿ, ಒಳ್ಳೆ ಒಳ್ಳೆ ಹುದ್ದೆಯನ್ನು ಪಡ್ಕೋರಿ. ಜೊತೆಗೆ ನಿಮ್ಮ ತಂದೆ ತಾಯಿಗಳು ಕೂಡ ಅವರಿಗೂ ಕೂಡ ಗೌರವ ತರುವಂತ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ, ಸೊ ನೀವೆಲ್ಲರೂ ಕೂಡ ಬಂದಿದ್ರಿ ಇಲ್ಲೇ ಈ ಒಂದು ಯೂನಿಟಿ ಫಾರ್ ರನ್ನಿಂಗ್ ತಾವೆಲ್ಲರೂ ಕೂಡ ಬಂದಿದ್ದಕ್ಕೆ ನಿಮ್ಗೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು. Thank you.
ಪೊಲೀಸ್ ಇಲಾಖೆ ಮತ್ತು